ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಕ್ಲಿಷ್ಟ ಪರಿಕಲ್ಪನೆಗಳ ಪ್ರಾಯೋಗಿಕ ವಿಡಿಯೋ ತರಗತಿಗೆ ಸುಸ್ವಾಗತ. ಈಗ ನಾವು ಹತ್ತನೇ ತರಗತಿಯ ಅಧ್ಯಾಯ ಎಂಟು, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎಂಬ ಅಧ್ಯಾಯಕ್ಕೆ ಸಂಬಂಧಿಸಿದ ಚಟುವಟಿಕೆಯನ್ನ ಮಾಡೋಣ. ಸೊ ಚಟುವಟಿಕೆ ಎಂಟು ಪಾಯಿಂಟ್ ಏಳು ಈ ಒಂದು ಚಟುವಟಿಕೆಯನ್ನ ಮಾಡೋಣ. ಹಾಗಾದ್ರೆ ಈ ಚಟುವಟಿಕೆ ಮಾಡ್ಬೇಕಂದ್ರೆ ನಮ್ಗೆ ಏನ್ ಬೇಕು ಅಂತಂದ್ರೆ, ಮೊದಲನೇದಾಗಿ ಕಡಲೆ ಬೀಜಗಳು ಬೇಕು. ಇಲ್ಲಿದ್ದಾವೆ ಕಡಲೆ ಬೀಜಗಳು. ಮತ್ತೆ ಆ ಕಡಲೆ ಬೀಜ ನೆನೆಸೋದಕ್ಕಾಗಿ ಒಂದು ಕಾಟನ್ ಬಟ್ಟೆ ಬೇಕು. ಕಾಟನ್ ಬಟ್ಟೆ ಸುತ್ತಲಿಕ್ಕೆ ಕಾಟನ್ ಬಟ್ಟೆ ಬೇಕು. ಸೊ ಅದನ್ನ ಸುತ್ತಿ ಇಡೋಕೆ, ಸೊ ನೀರು ಹಾಗಾಗಿ ಒದ್ದೆ ಮಾಡಿಡೋಕೆ ಒಂದು ಬಟ್ಲು ಬೇಕಾಗುತ್ತೆ. ಸೊ ಆನಂತರ ಅವುಗಳು ಸೊ ಅದನ್ನ ಸುತ್ತಿಟ್ಟ ಮೇಲೆ ಅವುಗಳು ಈ ರೀತಿಯಾಗಿರ್ತವೆ. ತಗೊಂಡಿದ್ದೀನಿ, ಶೇಂಗಾ ಬೀಜ ತಗೊಂಡಿದ್ದೀನಿ, ಮತ್ತೆ ಇಲ್ಲಿ ಹುರುಳಿ ಬೀಜ ಕೂಡ ಇದಾವೆ. ಈಗಾಗಲೇ ಅವು ಮೊಳಕೆ ಬಂದಿದ್ದಾವೆ. ಓಕೆ, ಈಗ ನಾವು ಇದನ್ನ ಹೇಗೆ ಮಾಡಬೇಕು ಪ್ರೊಸೀಜರ್ ಅನ್ನ ಅಂತ ನೋಡ್ತಾ ಹೋಗೋಣ. ಬೀಜ ತಗೊಂಡಿದ್ದೀವಿ. ಈ ಕಡಲೆ ಬೀಜವನ್ನ ಯಾವ ರೀತಿಯಾಗಿ ನಾವು ಅದನ್ನ ಮೊಳಕೆ ಬರಂಗ ಮಾಡಬೇಕು ಅಂತ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಕಾಟನ್ ಬಟ್ಟೆ ತಗೋಬೇಕು. ಸೊ ಕಾಟನ್ ಬಟ್ಟೆ ತಗೊಂಡ್ಬಿಟ್ಟು ಸೊ ಈ ಒಂದು ಆ, ಕಡಲೆ ಬೀಜಗಳನ್ನ ಒಂದು ಬಟ್ಟಲಲ್ಲಿ ನೆನೆ ಹಾಕ್ಬೇಕು ನೀರಲ್ಲಿ. ನೋಡಿ, ಈಗ ನಾನು ನೆನೆ ಹಾಕ್ತಾ ಇದ್ದೀನಿ. ಸೊ ಈಗ ನೆನೆ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಕಡಲೆ ಬೀಜಗಳನ್ನ ನಾವು ನೆನೆ ಹಾಕ್ಬೇಕು. ಸೊ ನೆನೆ ಹಾಕ್ಬಿಟ್ಟು ಬೀಜಗಳನ್ನು ಇಡೀ ರಾತ್ರಿ ಹಾಗೆ ಇಡಬೇಕು. ಈ ನೆನೆ ಹಾಕಿದ ಕಡಲೆ ಬೀಜಗಳನ್ನ ಒಂದು ರಾತ್ರಿ ಇಡೀ ಹಾಗೆ ಇಡಬೇಕು. ಸೊ ಒಂದು ರಾತ್ರಿ ಆದ್ಮೇಲೆ ಬೆಳಗ್ಗೆ ಮೇಲೆ ಸೊ ಚೆನ್ನಾಗಿ ಅವು ಏನಾಗಿರ್ತವೆ, ಊದ್ಕೊಂಡಿರ್ತವೆ. ನೋಡಿ, ಇಲ್ಲಿ ಕಾಣ್ತಾ ಇದೆ. ಈಗ ನಾನು ಹಾಕಿಟ್ಟು ಊದ್ಕೊಂಡಿದ್ದಾವೆ. ಸೊ ಈ ರೀತಿ ಊದ್ಕೊಳ್ತವೆ. ಸೊ ಈ ಊದ್ಕೊಂಡಂತ ಈ ಒಂದು ಕಡಲೆ ಬೀಜಗಳನ್ನ ನಾವೇನ್ ಮಾಡಬೇಕು, ಬಟ್ಟೆಯಲ್ಲಿ ತಗೊಳ್ಬೇಕು. ಸೊ ಬಟ್ಟೆಯಲ್ಲಿ ಈಗ ಹಾಕಿರ್ಬೇಕು ಹಿಂಗೆ. ಸೊ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಸೊ ಅದನ್ನ ಸುತ್ತಬಿಟ್ಟು ಸೊ ಇದನ್ನ ಒದ್ದೆ ಮಾಡ್ಬೇಕು. ಯಾವಾಗಲೂ ಕೂಡ ಈ ಒಂದು ಈ ಒಂದು ಬಟ್ಟೆ ಒದ್ದೆ ಆಗಿರ್ಬೇಕು ಹಿಂಗೆ. ಸೊ ಯಾಕೆ ಒದ್ದೆ ಆಗಿರ್ಬೇಕಂದ್ರೆ ಅದಕ್ಕೆ ತೇವಾಂಶ ಬೇಕಲ್ಲ ಅವುಗಳು ಮೊಳಕೆ ಹೊಡೆಯೋದಕ್ಕೆ. ಸೊ ಅದಕ್ಕೆ ನಾನೀಗ ಆವಾಗ ಅವಾಗ ಒದ್ದೆ ಮಾಡ್ತಾನೆ ಇರಬೇಕು. ಸೊ ಹೀಗೆ ಒಂದು ದಿವಸ ರಾತ್ರಿ ಒಂದು ದಿನಗಳ ಕಾಲ ಇದನ್ನ ಹಾಗೆ ಬಿಟ್ಬಿಡಿ. ಸೊ ನಾನೀಗ ಬಟ್ಟೆ ಬಟ್ಟೆಯೊಳಗೆ ಈಗ ಕಡಲೆಕಾಳನ್ನು ನೆನೆಸಿದ ಕಡಲೆಕಾಳನ್ನು ಹಾಕಿದ್ದೀನಿ. ಸೊ ನೀರೆಲ್ಲ ಬಸ್ಬಿಟ್ಟು ಆ ಕಡಲೆಕಾಳನ್ನು ಮಾತ್ರ ಇದ್ರಲ್ಲಿ ಹಾಕಿದ್ದೀನಿ. ಸೊ ಇದು ಯಾವಾಗ ಕೂಡ ಒದ್ದೆಯಾಗಿರ್ಬೇಕು ಬಟ್ಟೆ. ಸೊ ಇದನ್ನ ಒಂದು ದಿನಗಳ ಕಾಲವರೆಗೂ ಹಾಗೆ ಬಿಟ್ಬಿಡಿ. ಆನಂತರ ಒಂದು ದಿನಗಳ ನಂತರ ಅದನ್ನು ಓಪನ್ ಮಾಡಿ ಅವುಗಳು ಈ ರೀತಿಯಾಗಿ ಕಂಡು ಬರ್ತವೆ, ಕಾಣ್ತದೆ. ಸೊ ಈ ರೀತಿಯಾಗಿ ಅವುಗಳು ಏನಾಗಿರ್ತವೆ, ಮೊಳಕೆ ಬಂದಿರ್ತವೆ. ಓಕೆ, ಈಗ ಗಮನಿಸಿ. ಸೊ ಒಂದು ದಿನಗಳ ನಂತರ ಅವುಗಳನ್ನ ನಾವು ನೋಡಿದಾಗ ಅವುಗಳು ಈ ರೀತಿಯಾಗಿ ಕಂಡು ಬರ್ತವೆ. ಸೊ ಇದಕ್ಕೆ ನಾವೇನ್ ಕರಿತೀವಿ ಅಂದ್ರೆ ಮೊಳೆಯುವಿಕೆ ಅಂತ ಹೇಳ್ತೀವಿ. ಅಂದ್ರೆ ಸಸ್ಯ ಬೀಜವು, ಇದೊಂದು ಬೀಜ, ಬೀಜವು ಸಸ್ಯ ಅಥವಾ ಭ್ರೂಣವನ್ನು ಹೊಂದಿದ್ದು ಸೂಕ್ತ ಪರಿಸ್ಥಿತಿಗಳು ಸಿಕ್ಕಾಗ, ಸೂಕ್ತ ಪರಿಸ್ಥಿತಿಗಳಾದಾಗ ಅದು ಮೊಳಕೆ ಏಳುತ್ತದೆ. ಹಾಗಾದ್ರೆ ಇಲ್ಲಿ ಯಾವ ಪ್ರಕ್ರಿಯೆ ನಡೆದಿದೆ ಅಂದಾಗ ಮೊಳೆಯುವಿಕೆ ಪ್ರಕ್ರಿಯೆ ನಡೆದಿದೆ. ಅಂದ್ರೆ ಈ ಒಂದು ಮೊಳೆಯುವಿಕೆ ಪ್ರಕ್ರಿಯೆಯಿಂದ ಇಲ್ಲಿ ಮೊಳಕೆ ಬರ್ತಾ ಇದೆ. ಹಾಗೆ ಈ ಒಂದು ಮೊಳಕೆ ಬಂದಂತ ಈ ಒಂದು ಆ, ಬೀಜದಲ್ಲಿ ಸೊ ಅದನ್ನ ನಾವು ಸೀಳಿದಾಗ, ಅದನ್ನ ಕತ್ತರಿಸಿದಾಗ ನಮಗೆ ಏನ್ ಕಂಡು ಬರುತ್ತೆ ಅಂತ ನೋಡ್ತಾ ಹೋಗೋಣ.
ಓಕೆ, ನಾವೀಗ ಈ ಒಂದು ಕಡಲೆ ಬೀಜದಲ್ಲಿ ಸೊ ಯಾವ ರೀತಿಯಾಗಿ ಮೊಳೆಯುವಿಕೆ ಪ್ರಕ್ರಿಯೆ ಕಂಡು ಬರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಅದಕ್ಕೋಸ್ಕರ ನಾನೀಗ ಕಟ್ ಮಾಡ್ತಾ ಇದೀನಿ. ಸೊ ಕಟ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ. ಸೊ ಪ್ರಥಮ ಕಾಂಡ ಮತ್ತು ಪ್ರಥಮ ಮೂಲವನ್ನು ನೋಡ್ತಾ ಹೋಗೋಣ. ಸೊ ಇದನ್ನ ನೀಟಾಗಿ ಕಟ್ ಮಾಡಬೇಕು. ಸೊ ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ನಿಧಾನ ಕಟ್ ಮಾಡ್ತಾ ಇದ್ದೀನಿ, ಗಮನಿಸಿ. ಓಕೆ, ನಾನು ಕಟ್ ಮಾಡಿದ್ದೀನಿ, ಇಲ್ಲಿ ನೋಡಿ ಗಮನಿಸಿ. ಓಕೆ, ಸೊ ಇಲ್ಲಿ ಗಮನಿಸ್ತಾ ಹೋಗಿ. ಸೊ ಕೆಳಗೆ ಇಲ್ಲಿ ಕಾಣ ಇಲ್ಲಿ ಕಾಣುತ್ತಲ್ಲ, ಸೊ ಇದನ್ನ ನಾವು ಇಲ್ಲಿ ಕಾಣುತ್ತಿಲ್ಲ, ಇದನ್ನ ನಾವು ಪ್ರಥಮ ಮೂಲ ಅಂತ ಕೇಳ್ತೀವಿ. ಅಂದ್ರೆ ಇದು ಭವಿಷ್ಯದ ಬೇರಾಗಿ ಬೆಳೆಯುತ್ತೆ. ಇದು ಇಲ್ಲಿ ಕೆಳಗೆ ಕಂಡು ಬರೋದು ಭವಿಷ್ಯದ ಬೇರಾಗಿರುತ್ತೆ, ಅದಕ್ಕೆ ನಾವು ಪ್ರಥಮ ಮೂಲ ಅಂತ ಕರಿತೀವಿ. ಮತ್ತೆ ಮೇಲೆ ಕಡೆ ಬರುತ್ತಲ್ಲ, ಸೊ ಮೇಲ್ಗಡೆ ಕಂಡು ಬರುತ್ತೆ ಇಲ್ಲಿ. ಸೊ ಮೇಲ್ಗಡೆ ಸೊ ಮೇಲ್ಗಡೆ ಕಂಡು ಬರ್ತಕ್ಕಂಥದನ್ನ ನಾವು ಪ್ರಥಮ ಕಾಂಡ ಅಂತ ಕರಿತೀವಿ. ಇದು ಪ್ರಥಮ ಕಾಂಡ. ಸೊ ಪ್ರಥಮ ಕಾಂಡ ಇದು ಭವಿಷ್ಯದ ಕಾಂಡ ಆಗಿರುತ್ತೆ. ಸೊ ಈ ಒಂದು ಪ್ರಥಮ ಕಾಂಡ ಭವಿಷ್ಯದ ಕಾಂಡವಾಗಿ ಬೆಳೆಯುತ್ತೆ. ನಂತರ ಇದು ಪ್ರಥಮ ಮೂಲ ಅನ್ನೋದು ಭವಿಷ್ಯದ ಬೇರಾಗಿ ಬೆಳೆಯಲ್ಪಡುತ್ತೆ. ಜೊತೆಗೆ ಈ ಪಕ್ಕದಲ್ಲಿರ್ತಕ್ಕಂಥ ಎರಡು ಕೂಡ ನಾವು ಬೀಜಗಳಂತ ಕರಿತೀವಿ. ಆ ಬೀಜಗಳು ಸಂಗ್ರಹಿತ ಆಹಾರವನ್ನ ಇದು ಬೆಳೆಯೋದಕ್ಕೆ ಒದಗಿಸ್ತವೆ. ಸೊ ಈ ರೀತಿಯಾಗಿ ಆ ಒಂದು ಬೀಜವು ಮೊಳಕೆ ಹೊಡೆದಾಗ ಅಲ್ಲಿ ಪ್ರಥಮ ಕಾಂಡ ಮತ್ತು ಪ್ರಥಮ ಮೂಲ ಕಂಡು ಬರ್ತವೆ. ಸೊ ಈ ರೀತಿಯಾಗಿ ಭವಿಷ್ಯದ ಬೇರು ಮತ್ತು ಭವಿಷ್ಯದ ಕಾಂಡಗಳು ಈ ಒಂದು ಮೊಳವಿಕೆ ಪ್ರಕ್ರಿಯೆಯಲ್ಲಿ ಕಂಡು ಬರ್ತವೆ. ಓಕೆ, ಧನ್ಯವಾದಗಳು.